ಧರ್ಮ ಅಂದ್ರೇ ಗೊತ್ತಿಲ್ಲ ರೀ ಜಗತ್ತಿಗೆ, ಅರ್ಥ ಮಾಡಿಕೊಂಡಿಲ್ಲ ರೀ ದೇವರ ಧರ್ಮವನ್ನು ಕುರಿತು. ಸುಮ್ಮನೆ ಧರ್ಮ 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 ಅಂತೇಳಿ ಎಲ್ಲರೂ ಕೂಡ ಒಡೆದಾಡ್ಕೊಳ್ತೀವಿ ನಾವು. ಆ ಧರ್ಮದಲ್ಲಿರುವಂಥ ಗುಣಗಳು ಅರ್ಥ ಮಾಡ್ಕೊಳ್ಬೇಕು. ಧರ್ಮ ಏನು ಮಾಡುತ್ತೆ? ನೀತಿ, ನ್ಯಾಯ, ಶ್ರೇಷ್ಠತೆ, ಕರುಣೆ, ದಯೆ ತೋರಿಸುವಂಥದ್ದು. ಹೆಣ್ಣು ಮಕ್ಕಳನ್ನು ಬೆತ್ತಲೆಯಾಗಿ ನಡೆಸುವಾಗ ಅಧಿಕಾರಿಗಳು ಮೌನವಾಗಿದ್ದಾರಂದರೆ ಧರ್ಮ ಎಲ್ಲಿದೆ? ಹೆಣ್ಣು ಮಕ್ಕಳನ್ನು ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳನ್ನು ದಿಗಂಬರಿಗಳಾಗಿ ನಗ್ನವಾಗಿ ನಡೆಸುವಾಗ ಆ ನೋಡಿರುವಂಥ ಹುಡುಗರಾಗಿರ್ಬೋದು, ಇಂಥ ಕೆಟ್ಟ ಕೆಲಸ ಮಾಡಿರುವಂಥ ಇವರಾಗಿರ್ಬೋದು, ಅದಕ್ಕೆ ಉತ್ತರ ಕೊಡದೆ ಸಮಾಧಾನವಾಗಿ ಯಾರ ಕೆಲಸದಲ್ಲಿ ಅವ್ರು ಇದ್ದಾರಂದರೆ ಇಲ್ಲಿ ಧರ್ಮ ಎಲ್ಲಿದೆ? ಹೇಳೋದಕ್ಕೆ ಮಾತನಾಡೋದಕ್ಕೆ ಧರ್ಮ. ನೀನು ಒಂದು ಧರ್ಮಕ್ಕೆ ಒಳಪಟ್ಟಿದ್ದೆ, ಈತ ಇನ್ನೊಂದು ಧರ್ಮಕ್ಕೆ ಒಳಪಟ್ಟಿದ್ದಾನೆ, ಆತನ ಇನ್ನೊಂದು ಧರ್ಮಕ್ಕೆ ಒಳಪಟ್ಟಿದ್ದಾನೆ. ಧರ್ಮಕ್ಕೆ ಒಳಪಟ್ಟ ನಂತರ ಕರುಣೆ ಇರಬೇಕಲ್ವ, ದಯೆ ಇರಬೇಕಲ್ವ, ನ್ಯಾಯ ಇರಬೇಕಲ್ವ? ಏನು ನಡೀತಾ ಇದೆ? ಅನ್ಯಾಯ ಅನ್ನಿಸ್ತಾ ಇಲ್ವಾ? ಅಂದರೆ ದೇವರು ಉಂಟು ಮಾಡಿದ್ದು, ದೇವರು ರೂಪ ಕೊಟ್ಟಿದ್ದು, ದೇವರು ಆರೋಗ್ಯವನ್ನು ಕೊಟ್ಟಿದ್ದು ಸತ್ಕಾರ್ಯಕ್ರಮಗಳನ್ನು ಮಾಡೋರಾಗಿರಬೇಕು ಎಂದು ತಂದೆಯಾದ ದೇವರು ತಾಯಿಯ ಗರ್ಭದಲ್ಲಿ ನಿನ್ನನ್ನು ನಿಲ್ಲಿಸಿ ನಿನಗೆ ರೂಪ ಕೊಟ್ಟರೆ, ಈ ಲೋಕದಲ್ಲಿ ಬಂದ ನಂತರ ದುಷ್ಟನಾಗಿ, ರೌಡಿಯಾಗಿ, ಗುಂಡಾಗಿ, ನರಹಂತಕನಾಗಿ, ಒಬ್ಬ ವ್ಯಭಿಚಾರಿಯಾಗಿ, ಒಬ್ಬ ಲಂಚಕೋರನಾಗಿ, ಒಬ್ಬ ಲಂಚ ಗುಂಡಿಯಾಗಿ ಸಮಾಜದಲ್ಲಿ ಕಾಣ್ತಾ ಇದ್ದಾನೆ. ಏನ್ರಿ ಪ್ರಿಯರಾದ ದೇವ್ರ ಮಕ್ಕಳಿರ, ಮನುಷ್ಯರ ಮೂಲಕ ಉಂಟಾದ ಕಾನೂನು ಇವರನ್ನು ಬಿಡ್ಬೋದು, ಮನುಷ್ಯರ ಮೂಲಕ ಉಂಟಾಗಿರುವಂಥ ಕಾನೂನು ಬಿಡ್ಬೋದು, ಆದರೆ ದೇವರ ಕಾನೂನು ಮಾತ್ರ ಬಿಡೋದಿಲ್ಲ, ಪ್ರಪಂಚಕ್ಕೆ ಬಿಡೋದಿಲ್ಲ. ಪ್ರಪಂಚದಲ್ಲಿ ಯಾರೇ ಆಗಿರ್ಬೋದು, ದೊಡ್ಡ ಎಷ್ಟು ದೊಡ್ಡ ವ್ಯಕ್ತಿ ಆಗಿರ್ಬೋದು, ಇದು ದೇವರ ಮಾತು. ನಿನಗೆ ಇಷ್ಟ ಬಂದ ಹಾಗೆ ಬದುಕು ಅಂತ ಈ ಲೋಕದಲ್ಲಿ ನಿನಗೆ ಜನ್ಮ ಕೊಟ್ಟಿಲ್ಲ, ಇಷ್ಟ ಬಂದ ಹಾಗೆ ತಿರುಗು ಅಂತ ಅಲ್ಲ. ದೇವರ ಸಂಕಲ್ಪವನ್ನು ನೆರವೇರಿಸಬೇಕು ಎಂಬ ಉದ್ದೇಶದಿಂದ ತಾಯಿಯ ಗರ್ಭದಲ್ಲಿ ನಿನಗೆ ರೂಪ ಕೊಟ್ಟು, ತನ್ನಲ್ಲಿರುವಂಥ ಆತ್ಮವನ್ನು ನಿನ್ನ ದೇಹದಲ್ಲಿ ಕಳಿಸಿಕೊಟ್ಟು ಬದುಕುವಂತೆ ಮಾಡಿದ್ದಾನಂದರೆ ಕಾರಣ ಇರಲ್ಲ ಅಂದ್ಕೊಂಡಿದ್ದೀರಾ? ಕಾರಣ ಇದೆ, ಕಾರಣ ಇದೆ.